ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatranadi. March 15ನೇ ತಾರೀಕು ನಮ್ಮ 106ನೇ ಬ್ಯಾಚ್ ಇರ್ತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ನಮಗೆ ಬರ್ತಕ್ಕಂಥ ಕಂಪ್ಲೀಟ್ ಆಗಿರ್ತಕ್ಕಂಥ ಯೋಗಗಳನ್ನ ನೋಡ್ಕೋಬೋದು, ಆ ಯೋಗ ಬರ್ತಕ್ಕಂಥ ಟೈಮ್ ನೋಡ್ಕೋಬೋದು. ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಕಷ್ಟಪಡ್ತಾರೆ, ಯೋಗ್ಯತೆಯೂ ಇರುತ್ತೆ. ಯೋಗ್ಯತೆ ಪ್ಲಸ್ ಕಷ್ಟಪಡೋದು, ಅದಕ್ಕೆ ಆಗ್ತಕ್ಕಂಥ ಒಂದು ಎಫರ್ಟು ಇದ್ದೇ ಇರುತ್ತೆ. ಆದರೆ ಎಲ್ಲರಿಗೂ ಕೂಡ ಯೋಗ ಬರೋದಿಲ್ಲ. ಆ ಯೋಗ ಇದೆಯೋ ಇಲ್ವೋ, ಹಾಗೆ ಆ ಯೋಗ ಬರ್ತಕ್ಕಂಥ ಟೈಮೇ ಜ್ಯೋತಿಷ್ಯ. ಬರದೇ ಇರತಕ್ಕಂಥ ಯೋಗನ ಪೂಜೆ ಮಾಡಿ ಬರ್ಸ್ಕೊಳ್ತಕ್ಕಂಥದ್ದು ಸುಳ್ಳು ಜ್ಯೋತಿಷ್ಯ. ಬರದೇ ಇರತಕ್ಕಂಥ ಯೋಗನ ಪೂಜೆ ಪುನಸ್ಕಾರಗಳು ಮಾಡಿ ದೇವ್ರನ್ನೇ ಇಳಿಸ್ತಕ್ಕಂಥದ್ದು ಅದು ಬಂಡಲ್ ಜ್ಯೋತಿಷ್ಯ. ಕರೆ ತಗೊಳ್ಳೋಣ. ನಮಸ್ಕಾರ.
ಹಲೋ, ನಮಸ್ತೆ ಸರ್.
ಹಾಂ, ಹೇಳಿ.
ಸರ್, ನಾವು ನಾಗಮಂಗಲದಿಂದ ಮಾತಾಡ್ತಾ ಇರೋದು, ನಾಗಮಂಗಲ.
ಎಲ್ಲಿಂದ? ನಾಗಮಂಗಳ. ಹಾಂ, ಹೇಳಿ.
ಹಾಂ ಸರ್, ಇದು ನನ್ನ ಮಗಳ ಮದುವೆ ಬಗ್ಗೆ ಕೇಳಬೇಕಿತ್ತು.
ಹಾಂ, ಹೇಳಿ.
ನನ್ನ ಮಗಳದು ಡೇಟ್ ಆಫ್ ಬರ್ತ್ ಬಂದು 6/6/2000, 6:20 ಸಂಜೆ ಸರ್.
6 6 6 6 2000, 6:20.
ಸಂಜೆ ಸರ್, ಸಾಯಂಕಾಲ.
ಹುಟ್ಟಿದೂರು?
ಊರು ನಾಗಮಂಗಲನೇ ಸರ್.
ನಾಗಮಂಗಳ. ನಾಗಮಂಗಳ, ಓಕೆ. 6 ಜೂನ್ 2000, ಕರೆಕ್ಟ್ ಅಲ್ವಾ?
ಹಾಂ, ಸರಿ ಸರ್.
ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದ್ದಾರೆ, ಆಶ್ಲೇಷ ನಕ್ಷತ್ರ.
ಹಾಂ, ಸರಿ.
ಈ ಆಚೆ ಕಡೆ ಪಬ್ಲಿಕ್ಕಲ್ಲಿ ಆಶ್ಲೇಷ ನಕ್ಷತ್ರನ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ನಿಮ್ಮ ಪ್ರೋಗ್ರಾಮ್ ನೋಡಿದ್ಮೇಲೆ ನಮಗೆ ಗೊತ್ತಾಗಿದ್ದು ಆಶ್ಲೇಷ ನಕ್ಷತ್ರ ಅಂದರೆ ತುಂಬ ಚೆನ್ನಾಗಿರೋ ನಕ್ಷತ್ರ ಅಂತ.
ನೋಡಿ, ಡಿಸ್ಪ್ಲೇ ಮಾಡಿದ್ದೀನಿ.
ಹಾಂ ಹಾಂ
ಶುಕ್ರದಶ ವೈವಾಹಿಕ ಜೀವನ ಅತ್ಯುತ್ತಮವಾಗಿರುತ್ತೆ.
ಹಾಂ
ಇದು ಈ ಕಡೆ 50% ನಾನು ಮಾತಾಡ್ತಾ ಇರೋದು.
ಹ್ಞೂ
ಗಂಡಿನ ಜಾತಕದಲ್ಲಿ ಇದೇ ಥರ 50% ಬಂದರೆ 100% ಆಗುತ್ತೆ ಮದುವೆ ಜೀವನ ಚೆನ್ನಾಗಿ ದಶಾ ಮೇಲೆ.
ಹಾಂ
ಇವರಿಗೆ ಹೊಸ ದಶಾ ಶುರುವಾಗಿದೆ 2022ರಿಂದ.
ಹಾಂ
ಶುಕ್ರದಶ, ಶುಕ್ರ ಉತ್ತಮವಾಗಿದೆ. ಓಕೆ, ಕೆಲಸಕ್ಕೆ ಹೋಗ್ಬೋದು, ಕೆಲಸ ಮಾಡ್ಬೋದು, ವರ್ಕ್ ಮಾಡ್ಬೋದು, ಎಲ್ಲ ಉತ್ತಮವಾಗಿದೆ.
ಹ್ಞೂ.
ಅರ್ಥ ಆಯ್ತಾ? ಮ್ಯಾರೇಜ್ ಲೈಫು ಚೆನ್ನಾಗಿದೆ ಅಂತ ತೋರಿಸಿದೆ. ಯಾಕಂದರೆ 7ನೇ ಮನೆ, 9ನೇ ಮನೆ, 7ನೇ ಮನೆ ಅತ್ಯುತ್ತಮ. ಈ ತಲೆಕೆಟ್ಟವರು ನಮ್ಮ ಕಾಂಪೌಂಡ್ರುಗಳು ಕೆಲವರು ಯಾರೋ ಗೊತ್ತಿಲ್ಲದೆ ಇರೋದು, ಅಂದರೆ ಅವ್ರಿಗೆ ಜ್ಞಾನ ಇಲ್ಲದೆ ಇರೋ ಅರ್ಚಕರಿದ್ದಾರೆ. ಜ್ಞಾನ ಇರೋ ಅರ್ಚಕರು ಇವೆಲ್ಲ ಹೇಳಲ್ಲ. ಜ್ಞಾನ ಇಲ್ಲದೆ ಇರತಕ್ಕಂಥ ದೇವಸ್ಥಾನ ಅರ್ಚಕರು ಆಶ್ಲೇಷ ಕೆಟ್ಟದ್ದು ಅಂತ ಹೇಳ್ತಾರೆ. ಅವೆಲ್ಲ ತಲೆ ಕೆಡಿಸ್ಕೋಬೇಡಿ. ಒಳ್ಳೆಯ ಹುಡುಗರನ್ನ ಹೆಚ್ಚಾಗಿ ಮಾತಾಡಿಸಿ, ಅವನ ಆ್ಯಟಿಟ್ಯೂಡ್ ನೋಡಿಕೊಂಡು ಮಾಡಿ. ಖಂಡಿತ ಯೋಗ ಚೆನ್ನಾಗಿದೆ, ಶೀಘ್ರವಾಗಿ 1.5 ವರ್ಷದೊಳಗೆ ಆಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ, ಹೇಳಿ.
ನಮಸ್ತೆ ಗುರುಗಳೇ. ಗುರುಗಳೇ, ಅದೇ ನಮ್ಮ ಉದ್ಯೋಗದ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳೇ, ಪ್ರಶ್ನಾಶಾಸ್ತ್ರ.
ಹಾಂ, ಹೇಳಿ. ಹಾಂ, ನಂಬರ್ ಹೇಳಿ
ಗುರುಗಳೇ. 27 27.
ಹಾಂ, ಉದ್ಯೋಗದಲ್ಲಿ ಏನು ಕೇಳಬೇಕು?
ಸ್ವಾಮಿ, ಅದೇ ಇದು ಗೌರ್ಮೆಂಟ್ ಕೆಲಸಕ್ಕೆ, ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೆ ಗುರುಜಿ, ಅದು ಸಿಗುತ್ತಾ, ನಂಗೆ ಯೋಗ ಇದೆಯಾ ಅಂತ ತಿಳ್ಕೊಬೇಕಿತ್ತು ಗುರುಜಿ.
ಓಕೆ, ನೋಡೋಣ. 10ನೇ ಕಸ್ಬು 6ನೇ ಕಸ್ಬು ಎರಡೂ ನೋಡ್ತೀನಿ. ಅಲ್ಲಿ ಚಂದ್ರ ಬಂದಿದೆ 4, ಶನಿ 10ನೇ ಮನೆ ತೋರಿಸ್ತಾ ಇದೆ.
ಹಾಂ,
ಓಕೆ, ಕಸ್ಬು 6 ಕೂಡ ಸೇಮ್ ತೋರಿಸ್ತಾ ಇದೆ, 10 ತೋರಿಸ್ತಾ ಇದೆ. ಗುಡ್, ಯೋಗ ತೋರಿಸ್ತಾ ಇದೆ. ಶುಕ್ರದಶ ನಡೀತಾ ಇದೆ. 2028ರವರೆಗೂ ಶುಕ್ರ ಭುಕ್ತಿನೇ. ಶುಕ್ರನಲ್ಲೂ 10 ಇದೆ. ಸಿಗೋ ಚಾನ್ಸಸ್ ತುಂಬ ಚೆನ್ನಾಗಿದೆ ಸರ್, ಮಾಡಿ ಸರ್. ಯೋಗ ಇದೆ ಸರ್, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಯೋಗ ಇದೆ, ಖಂಡಿತ ಸಕ್ಸಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ಹೌದಾ ಸರ್? ಹಾಂ ಹಾಂ
ಇಲ್ಲಿ 4ನೇ ಮನೆ ಚಂದ್ರ ಬಂದಿರತಕ್ಕಂಥದ್ದು, ಸ್ವಲ್ಪ ಅಕ್ಕಿಯನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. 10 11 ಬಂದು ಶನಿ ಬಂದಿರೋದ್ರಿಂದ ಒಂದು ಬ್ಲ್ಯಾಕ್ ಕಲರ್ ಥ್ರೆಡ್ಡು ಬಲಗೈಗೆ ಕಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೋಣ. ನಮಸ್ಕಾರ, ಹೇಳಿ
ಹಲೋ ಸರ್, ನಮಸ್ಕಾರ.
ಹೇಳಿ. ನಮಸ್ಕಾರ.
ಮೈಸೂರಿಂದ ಸರ್, ದಿವ್ಯಾ ಅಂತ.
ವೆರಿ ಗುಡ್, ಹೇಳಮ್ಮ.
ಪ್ರಶ್ನಾಶಾಸ್ತ್ರ ಸರ್.
1ರಿಂದ 249 ಒಂದು ಸಂಖ್ಯೆ ಹೇಳಿ.
68.
ಯಾವ ವಿಚಾರ?
ಮದುವೆ ಫಾರಿನ್ ಎರಡು.
ಏನಮ್ಮ?
ಮದುವೆ ಫಾರಿನ್ ಹೋಗ್ಬೇಕು ಮಗಳು ಕೆಲಸಕ್ಕೆ.
ಮದುವೆ ಫಾರಿನ್ಗೆ ಹೋಗ್ಬೇಕಾ?
ಹಾಂ, ಮದುವೆ ಆಗಬೇಕು ಮತ್ತು ಫಾರಿನ್ಗೆ ಹೋಗ್ಬೇಕು, ಎರಡರಲ್ಲಿ ಯಾವುದಾಗುತ್ತೆ?
ಮದುವೆ ಯಾವಾಗಾಗತ್ತೆ ಅಂತ ಹೇಳ್ತೀವಿ. ಫಾರಿನ್ ಹುಡುಗ ಸಿಗ್ತಾನೆ ಅವೆಲ್ಲ ಹೇಳೋಕ್ಕಾಗಲ್ಲ, ಅವೆಲ್ಲ ಸುಳ್ಳು, ನಮ್ಮ ಕೈಲಿಲ್ಲ ಅವೆಲ್ಲ, ನೀವು ಹುಡ್ಕೋಬೇಕು.
ಹಾಂ ಸರಿ ಸರ್.
7ನೇ ಮನೆ ವಿವಾಹ ಚೆನ್ನಾಗಿದೆ, ವಿವಾಹದಲ್ಲಿ ಸ್ವಲ್ಪ ಅಡಚಣೆಗಳು ಇರುತ್ತೆ.
ಹಾಂ.
ಮ್ಯಾರೇಜ್ ಕಾಂಬಿನೇಷನ್ 7 ವಿವಾಹ ಚೆನ್ನಾಗಿದೆ, ಅದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅಡಚಣೆಗಳು, ಸ್ವಲ್ಪ ವೈವಾಹಿಕದಲ್ಲಿ ಸ್ವಲ್ಪ ಗಲಾಟೆಗಳು ಅದಿದ್ದೇ ಇರುತ್ತೆ, ಪ್ರಶ್ನಾಶಾಸ್ತ್ರದಲ್ಲಿ ಬಂದಿದೆ. ಶುಕ್ರದಶ 2028ರವರೆಗೂ ಶುಕ್ರಭುಕ್ತಿ 28ರವರೆಗೂ ಇರ್ತಕ್ಕಂಥದ್ದು ನೋಡೋಣ. ಶುಕ್ರ 8 7 2 ಕೊಟ್ಟಿದೆ. Okay, good, yes, very good. ಶುಕ್ರ ಆದ ನಂತರ ಸೂರ್ಯ 12 7. ವಿದೇಶಕ್ಕೆ ಹೋಗೋ ಚಾನ್ಸಸ್ ಇದೆಯಮ್ಮ, ಇಂಡೈರೆಕ್ಟಾಗಿ ನೋಡ್ತಾ ಇದ್ದೀನಿ. 2025 ಏಪ್ರಿಲಿಂದ ಜೂನ್ಗೆ ಬರ್ತಕ್ಕಂಥವ್ರು ಸ್ವಲ್ಪ ವಿದೇಶದಿಂದನೇ ಬರ್ತಾರೆ. ಅವ್ರು ಆಗ್ತಾರೋ ಇಲ್ವೋ ನಾವು ಇದರಲ್ಲಿ ಕನ್ಫರ್ಮ್ ಮಾಡೋಕ್ಕಾಗಲ್ಲ. ಆದರೆ ಚಂದ್ರಭುಕ್ತಿಲಿ ಹಿರಿಯರ ಅನುಮತಿಯಿಂದ ಮದುವೆ ಆಗ್ತಕ್ಕಂಥದ್ದು 9 ಸಕ್ಸಸ್ ಆಗುತ್ತೆ. ಸೊ ಇದನ್ನು ನೋಡ್ಕೊಳ್ಳಿ. 12 ಇರೋದ್ರಿಂದ ಸ್ವಲ್ಪ ಅದನ್ನು ದಾನ ಮಾಡಿ, ತೊಗರಿ ಬೇಳೆನ ದಾನ ಮಾಡಿ. ಅದ್ರ ಜೊತೆಗೆ 7 ಇರ್ತಕ್ಕಂಥದ್ದು, 2 ಇರ್ತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ಬಸ್ರಾ ಪರ್ಲ್ ಅಂತ ಸಿಗುತ್ತೆ ನಮ್ಮ ಆಫೀಸಲ್ಲಿ, ಕಲೆಕ್ಟ್ ಮಾಡ್ಕೊಳ್ಳಿ, ಲೈಫ್ ಚೇಂಜ್ ಆಗುತ್ತೆ. ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಳೆದ 9 ವರ್ಷದಿಂದ ಈ ವಾಹಿನಿಲಿ ಅನೇಕ ವಾಹಿನಿ ಮತ್ತು ಇದನ್ನು ಸೇರಿ ತುಂಬ ಜನಕ್ಕೆ ಸಜೆಷನ್ ಕೊಟ್ಟಿದ್ದೀನಿ, ಇಂಥದ್ದು ತೊಗೊಳ್ಳಿ ಅಂತ. ತುಂಬ ಬೇರೆ ಕಡೆ ತೊಗೊಳ್ತಾರೆ, ಸ್ವಲ್ಪ 50% ತೊಗೊಳ್ತಾರೆ, ಇನ್ನು 50% ಏನೋ ಕೇಳಿದ್ರು ಬಿಟ್ವಿ. ಅವ್ರಿಗೆ ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ. ಯಾಕಂದರೆ ಈ ಫ್ರೀ ಕಾಲ್ಸ್ ಎಲ್ಲ ಸ್ವಲ್ಪ ಸೀರಿಯಸ್ನೆಸ್ ಇರಲ್ಲ, ನಾವು ಹೇಳಿದ್ದು ಮಾಡಲ್ಲ, 90% ಮಾಡಲ್ಲ. ಯಾಕಂದರೆ ಅವ್ರಿಗೆ ಸುಮ್ಮನೆ ಏನೋ ಕೇಳ್ಕೊಬೇಕು, ಅದೇನೋ ಒಂಥರ ಹೇಳ್ತಾರಲ್ಲ ಆನಂದ, ಅವ್ರಿಗೇನೋ ಕಿವಿಲಿ ನಾವೇನೋ ಹೇಳಿದ್ದು ಆನಂದ ಅಥವಾ ಬೇಜಾರು ಅಷ್ಟೇ ಎರಡರಲ್ಲಿ.
ತುಂಬ ಜನ ಅದು 50% ಸ್ವಲ್ಪ ತೊಗೊಳ್ತಾರೆ, ಹೋಗಿ ಡೂಪ್ಲಿಕೇಟ್ ತೊಗೊಳ್ತಾರೆ ಎಲ್ಲ. ಜೆಮ್ ಸ್ಟೋನ್ಸು ಇವಾಗೆಲ್ಲ ತುಂಬ ಕಷ್ಟ, ತುಂಬಾ ಟಫ್ ಇದೆ. ಒರಿಜಿನಲ್ ಬರೋದು ತುಂಬ ಅಂದರೆ ತುಂಬ ಕಷ್ಟ, ಮತ್ತು ಕಾಸ್ಟ್ಲಿ ಜಾಸ್ತಿ ಆಗಿದೆ. ನಾ ಹೇಳಿದ್ದು ಎಲ್ಲೆಲ್ಲೋ ಹೋಗಿ ತಗೊಂಡ್ರೆ 100%. ಈಗ ಪರ್ಲ್ ಅಂತ ಹೇಳ್ತೀವಿ, ಈಗ ಪರ್ಲ್ ಅಂತ ಹೇಳಿದೆ, ಹೈದ್ರಾಬಾದ್ ಪರ್ಲು 10 ರೂಪಾಯಿಗೂ ಸಿಗುತ್ತೆ, 20 ರೂಪಾಯಿಗೂ ಸಿಗುತ್ತೆ. Basra pearl is very expensive, but ಅದೇ ವರ್ಕ್ ಆಗೋದು. 10 ರೂಪಾಯಿ ಪರ್ಲು ರೌಂಡ್ಗೆ ಮುತ್ತಿನ ಸರ ಹಾಕಿದ್ದೀವಿ, ಏನೂ ಇಲ್ಲ, ಅದು ವೇಸ್ಟ್. ಅದು ನೀವು ತೊಗೊಂಬಂದ್ರೆ 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ಸರ ಅನ್ಕೋತೀರ. ಅದು ವಾಪಸ್ ಹೋಗ್ಬಿಟ್ಟು ಏನಾದ್ರು ಇನ್ನೊಬ್ರಿಗೆ ಕೊಟ್ಟರೆ ಈ 20 ರೂಪಾಯಿ 50 ರೂಪಾಯಿಗೂ ಕೊಡಲ್ಲ. ಸೊ ನನ್ನ ಅನುಭವದಲ್ಲಿ ಯಾರ್ಯಾರು ಫ್ರೀ ಕೇಳ್ತಾರೋ ನಾನು ಹೇಳಿದ್ದನ್ನು ತಗೊಳ್ಳಿ. ಭಾಳ ಮನಸ್ಸಿಟ್ಟು ನಿಮಗೆ ಒಂದು ರೆಮಿಡಿ ಕೊಟ್ಟಿರ್ತೀನಿ, ಅದನ್ನು ಮಾಡಿ. ಮಂತ್ರ ಆಗಿರ್ಬೋದು, ದಾನ ಆಗಿರ್ಬೋದು. ಸುಮ್ಮನೆ ಕೇಳಿಸ್ಕೊಂಡು ಈ ಕಿವಿಲಿ ಕೇಳಿಸ್ಕೊಂಡು ಆ ಕಿವಿಲಿ ಬಿಟ್ಟರೆ ಅದು ನಿಮಗೆ ದೋಷವಾಗಿ ಪರಿವರ್ತನೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಕೇಳದೆ ಮಾಡಲಿಲ್ಲ ಅಂತಾರೆ. ನೀನು ಕೇಳಿದೆಯಲ್ಲಪ್ಪ, ಮಾಡಿದೆ ಏನಾದರೂ ಅಗ್ರಗಳು ನೋಡ್ತಾ ಇರ್ತವೆ, ಇನ್ನೇನು ಮಾಡ್ತಾನೆ ನೋಡೋಣ ಅವ್ರು ಹೇಳಿದ್ದು. ಅವರು ನಮ್ಮನ್ನು ನೋಡಿದ್ರು, ಕ್ಯಾಲ್ಕುಲೇಟ್ ಮಾಡಿದ್ರು, ಅವ್ರೇನೋ ಒಂದು ಬಂದು ಹೇಳಿದ್ರು, ಇನ್ನು ಮಾಡಿದ್ನಾ, ಜಸ್ಟ್ ಸಿಂಪಲ್ ಪರಿಹಾರ. ಮುಂದಿನ ಕರೆ. ನಮಸ್ಕಾರ,
ಸರ್ ನಮಸ್ಕಾರ.
ಹೇಳಿ
ಸರ್, ಮದುವೆ ಬಗ್ಗೆ ಕೇಳಬೇಕಾಯ್ತು.
ಹೇಳಿ.
ಡೇಟ್ ಆಫ್ 29-5-1982, ಬೆಳಿಗ್ಗೆ 6 ಗಂಟೆ.
82, 29 ಮೇ 1982.
ಹಾಂ ಹೌದು ಸರ್, ಬೆಳಗ್ಗೆ 6 ಗಂಟೆ.
ಸಮಯ ಸಮಯ
ಬೆಳಿಗ್ಗೆ 6 ಗಂಟೆ.
ಬೆಳಿಗ್ಗೆ 6 ಗಂಟೆನಾ?
ಹಾಂ.
ಇದು ಯಾವುದು ಜ್ಯೋತಿಷ್ಯ ಹೇಳೋಕ್ಕಾಗಲ್ಲ, ಸುಮ್ಮನೆ ಡಮ್ಮಿ ಹೇಳ್ತೀನಿ, ಸುಳ್ಳು ಹೇಳ್ತೀನಿ. ಹುಟ್ಟಿದ ಊರು ಹೇಳಿ.
ಇಲ್ಲ ಸರ್, ಡೇಟ್ ಆಫ್ ಐತೆ, ನನ್ನ ತಂದೆಯವರೇ ಬರೆದಿರೋದು ಕ್ಯಾಲೆಂಡ್ರು.
ಏಯ್, 6 ಗಂಟೆ ಕರೆಕ್ಟಾಗಿ ಯಾರು ಹುಟ್ಟಲ್ಲ ಬನ್ನಿರಿ, ಸುಮ್ಮನೆ ಏನೋ ನಾನು ಹಾಂ ಕರೆಕ್ಟಾಗಿ ಹುಟ್ಬಿಡ್ತಾರೆ 6 ಗಂಟೆಗೆ.
6 ಗಂಟೆ ಕರೆಕ್ಟಾಗೈತೆ.
6:26 ಇರುತ್ತೆ, 5:59 ಇರುತ್ತೆ. 6 ಗಂಟೆ ಕರೆಕ್ಟಾಗಿ ಹುಟ್ಟಿದ್ರೆ ಓಕೆ, ಅದನ್ನೇ ನಿಮ್ಗೆ ಹೇಳೋದನ್ನ ಕನ್ಸಿಡರ್ ಮಾಡ್ತೀನಿ, ಸುಳ್ಳು ಹೇಳ್ಬೋದು ನಾನು. ಹುಟ್ಟಿದ ಊರು ಹೇಳಿ.
ಹಳ್ಳದ ಮದಳಿ ಸರ್.
ಹಾಂ,
ಹಳ್ಳದ ಮದಳಿ, ಗುಂಡ್ಲುಪೇಟೆ ತಾಲೂಕು.
ಗುಂಡ್ಲುಪೇಟೆ ಹೇಳಿ. ನೀವು ಯಾವುದೋ ನಿಮ್ಮ ಮನೆ ಹೆಸರು ಹೇಳಿದ್ರೆ ನಾನೇನು ಮಾಡಲಿ?
ಹಾಂ, ಅದೇ ಗುಂಡ್ಲುಪೇಟೆ ತಾಲೂಕು, ಹಳ್ಳದ ಮದಳಿ ಗ್ರಾಮ.
ಅದು ಬೇಡ, ಗುಂಡ್ಲುಪೇಟೆ ಸಾಕು.
ಹಾಂ.
82. ಏನು ಮಗಳ ಮಗನಾ?
ಮಗನ ಸರ್.
ಹಾಂ, ಯಾರು?
ಮಗನು.
ಮಗನು. ಓಕೆ. ಸಿಂಹರಾಶಿ, ಮಗ ನಕ್ಷತ್ರ.
ಹಾಂ ಹಾಂ.
ಸದ್ಯಕ್ಕೆ ಸೂರ್ಯದಶೆ ಚಂದ್ರದಶೆ 23ಕ್ಕೆ ಮುಗಿದು ಮಂಗಳ ದಶೆ ಪ್ರಾರಂಭವಾಗಿದೆ. ಮಂಗಳನಲ್ಲಿ ಮನೆ ಕಟ್ಟೋ ಯೋಗ ಸ್ವಲ್ಪ ಹಿಂದೆ ಮುಂದೆ ತೋರಿಸ್ತಾ ಇದೆ. ಪ್ರಶ್ನೆ ಏನು?
ಸರ್, ಮದುವೆ ಬಗ್ಗೆ ನೋಡ್ಬೇಕಾಯ್ತು.
ಮದುವೆ ಕಾಂಬಿನೇಷನ್ನು ಇದರಲ್ಲಿ ಮ್ಯಾರೇಜ್ ಅಂತ ಹಾಕ್ತೀನಿ. ಮ್ಯಾರೇಜ್ ಕಾಂಬಿನೇಷನ್ ಇಲ್ಲ. ಎರಡನೇ ಮದುವೆನಾ ಮೊದಲನೇ ಮದುವೆನೇನಾ?
ಮೊದಲನೇದು.
ಇಲ್ಲ. 2 ಅಥವಾ 7 ಅಥವಾ 9 ಬರಬೇಕು ಇಲ್ಲಿ ದಶಾದಲ್ಲಿ, ಇಲ್ಲ.
ಹ್ಞೂ.
ಎಂಡಿಂಗಲ್ಲಿ 2 7 9 ಆರು ಬರಬೇಕು, ಎರಡರಲ್ಲೂ ಇಲ್ಲ. ಎರಡರಲ್ಲೂ ಇಲ್ಲ ಅಂತಂದರೆ ಕಷ್ಟ, ತುಂಬಾ ಕಷ್ಟ. ಭುಕ್ತಿಗಳಲ್ಲಿ ಏನಾದ್ರು ನೋಡ್ಬೋದು ಅಂತಂದರೆ ಗುರುಭುಕ್ತಿಗಳಲ್ಲಿ ಈಗ ನೋಡ್ಬೋದು, ಅದು ಬಿಟ್ಟರೆ ಇನ್ಯಾವುದ್ರಲ್ಲೂ ಇಲ್ಲ. ಇದೊಂದೇ ಒಂದು ಕೊಟ್ಟಿದ್ದಾನೆ, ಇದೊಂದು ಬಿಟ್ಟರೆ ಇದೊಂದು ಕೊಟ್ಟಿದ್ದಾನೆ ಸೂರ್ಯ. ಮುಂಚೆ ಎಲ್ಲ ಸ್ವಲ್ಪ ಆಫರ್ಗಳಿತ್ತಲ್ಲ, ಸ್ವಲ್ಪ ಲೈಟಾಗಿ, ಯಾಕೆ ಮಾಡ್ಕೊಂಡಿಲ್ಲ?
ಕಸ್ಪ್ ನೋಡೋಕ್ಕಾಗಲ್ಲ.
ಸರ್, ನಮ್ಮ ತಂದೆ ತೀರೋಗ್ಬಿಟ್ರಲ್ಲ, ಮಾಡೋಕ್ಕಾಗಲ್ಲ.
ಯಾರು ತೀರೋದ್ರು?
ನಮ್ಮ ತಂದೆಯವರು.
ನಿಮ್ಮ ತಂದೆಯವರಾ? ಯಾವತ್ತು?
3 ವರ್ಷ ಆಯ್ತು. 3 ವರ್ಷ 2 ತಿಂಗಳಾಯ್ತು.
ನಿಮ್ಮ ಮಗನಿಗೆ 43 ವರ್ಷ ಆಗಿದೆ ಅಲ್ವಾ? ಕರೆಕ್ಟಾ? 43 ತಾನೆ ನಿಮ್ಮ ಮಗನಿಗೆ?
ಹ್ಞೂ, 43 ಸರ್.
ಹಾಂ, 3 ವರ್ಷ ಅಂತಂದರೆ 40 ವರ್ಷದವರೆಗೂ ಸುಮ್ಮನೆ ಕೂತ್ಕೊಂಡಿದ್ರು ಅವ್ರು, ಸಾಯಿಲಿ ಅಂತ ಕೂತ್ಕೊಂಡಿದ್ರು ನೀವು.
ಬಣ ಮಾಡ್ತಾ ಇದ್ದ ಸರ್, ಅದು ಲೇಟ್ ಆಗೋಯ್ತು.
ಏನು ಲೇಟ್ ಆಯ್ತು? ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಹೆಣ್ಣಿಗೆ ಮದುವೆ ಆಯಿತಾ?
ಹ್ಞೂ, ನಮ್ಮ ಅಕ್ಕವ್ರಿಗೆ ಬೇರೆ ಮನೆಗೆ.
ಹ್ಞೂ. ಯಾವುದು ಜಾತಕ ಗೀತಕ ನೋಡ್ದಲೆ ಕಣ್ಣಿಗೆ ಕಣ್ಣು ಅದೇನೋ ಕಣ್ಣಿಗೆ ಹೊತ್ಕೊಂಡು ಯಾವ್ದಾರು ಬಂತು ಅಂದರೆ ಮಾಡಿ, ಜಾತಕ ನೋಡೋಕೆ ಹೋಗ್ಬೇಡಿ. ಈಗ ಸದ್ಯಕ್ಕೆ ದಶಾದಲ್ಲಿ ಇಲ್ಲ, ದಶಾದಲ್ಲಿ ತುಂಬ ಕಷ್ಟ ಇದೆ. ನೀವು ಕೊಟ್ಟರು 6 ಗಂಟೆನೂ ಸರಿಯಾಗಿ ಸ್ವಲ್ಪ ಕರೆಕ್ಟಾಗಿ ಕಸ್ಪ್ ನೋಡೋಕ್ಕಾಗಲ್ಲ. ಇರೋದ್ರಲ್ಲಿ ಎರಡನೇ ಮನೆ ನೋಡಿದ್ರೆ ರಾಹು ಬಂದಿದೆ. ಬಲಗೈ ಮಧ್ಯದ ಬೆರಳಿಗೆ ಗೋಮೇಧಿಕ ಹಾಕ್ಕೊಳ್ಳಿ. ಹಾಗೆ ಇದರಲ್ಲಿ ಲಾಭಕಾರಿಯಾಗಿ ಇರಬೇಕು ಅಂತಂದರೆ ಒಂದು 5 ಮುಖದ ರುದ್ರಾಕ್ಷಿ ಇಷ್ಟು ಮಾಡಿ, ಒಳ್ಳೆಯದಾಗಲಿ. ನಮಸ್ಕಾರ,
ಸರ್ ನಮಸ್ಕಾರ ಗುರುಗಳೇ, ಚೆನ್ನಾಗಿದ್ದೀರಾ?
ಹೇಳಿ. ಚೆನ್ನಾಗಿದ್ದೀನಿ ಸರ್, ಹೇಳಿ.
ಹಾಂ ಸರ್, ನಾವು ನಿಮ್ಮ ಹಳೆಯ ಸ್ಟೂಡೆಂಟ್ ಸರ್ ನಾನು.
ಹಳೇ ಸ್ಟೂಡೆಂಟು. ಹಳೇದಂದರೆ ಎಷ್ಟು ಹಳೇದು?
ಹೌದು, ಕೊರೋನಾ ಟೈಮಲ್ಲಿ ಸರ್.
1947. ಓ, 2019, 18, 19. ಹೇಳಿ.
ಹಾಂ ಸರ್. ಸರ್ ಸರ್ ಏನು ಸರ್, ನಮ್ಮ ಮಿಸ್ಸಸ್ದು ಮೊನ್ನೆ ಸೋಮವಾರ ದಿವಸ ಕತ್ತಲ್ಲಿ ತಾಳಿ ಚೈನ್ ಇರುತ್ತಲ್ಲ ಸರ್, ಅದ್ರದ್ದು ಕೆಳಗಡೆ ಇದು ಪೆಂಡೆಂಟ್ ಇರುತ್ತಲ್ಲ ಸರ್, ಪೆಂಡೆಂಟ್ ಕಳೆದೋಗ್ಬಿಟ್ಟಿದೆ ಸರ್ ಸ್ಕೂಲಲ್ಲಿ.
ಹ್ಞೂ. ಹಾಂ ಹಾಂ.
ಅದು ಸಿಗುತ್ತಾ ಏನು ಕೇಳೋಣ ಅಂತ
1 to 240 ಒಂದು ನಂಬರ್ ಹೇಳಿ.
ಸರ್. 85 ಸರ್.
85. 6th cusp ನೋಡ್ತೀನಿ.
ಹಾಂ ಸರ್.
85, 85 ಜಾಬಲ್ಲಿ ಕಸ್ಪ್ 5 8 12 ಬರಬಾರ್ದು. 6ನೇ ಕಸ್ಪಲ್ಲಿ ಅಂಡರ್ಗ್ರೌಂಡಲ್ಲಿ 1 7. ಯಾರಿಗೋ ಬೇರೆಯವ್ರಿಗೆ ಸಿಕ್ಕಿದೆ ಸರ್,
ಅದೇ ಸಿಗ್ಬೋದಾ ನಮ್ಗೆ ಅಂತ ಕೇಳಿ ಸರ್.
ನಿಮಗೆ ಕೊಡೋದು ಡೌಟು. ಯಾಕೆಂದರೆ ಇಲ್ಲಿ ಅಂಡರ್ಗ್ರೌಂಡಲ್ಲಿ 5 8 12 ಹೇಳಿದ್ನಲ್ಲ, ಅದು ಬಂದಿದೆ.
ಹಾಂ ಸರ್.
ಬೇರೆಯವ್ರಿಗೂ ಸಿಗದೆ ಹೋದರೆ ಇದು ಆ ನಂಬರ್ ಬಂದ್ಬಿಡುತ್ತೆ.
ಹಾಂ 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 ಹಾಂ
ಅಪ್ವರ್ಡ್ ನಂಬರೆಲ್ಲ ಗ್ರೀನ್ ಇದೆ, ಗ್ರೀನ್ ಬ್ಲೂ ಎಲ್ಲ.
ಹಾಂ ಹಾಂ ಸರ್.
ಡೌನ್ವರ್ಡ್ ನಂಬರ್ 5 12 ನಿಮಗೆ ಬರೋದು ಕಷ್ಟನೇ.
ಹಾಂ.
ಸಿಗಬೇಕು ಅಂತ ನಾವು ಮಾಡಿದಾಗ ಈ ಶನಿ, ಓಂ ಶ್ರೀ ಶನೇಶ್ವರಾಯ ಸ್ವಾಹ, ಓಂ ಶ್ರೀ ಶನೇಶ್ವರಾಯ ಸ್ವಾಹ, ಇದನ್ನು ದಯವಿಟ್ಟು ಇದನ್ನು ಯಥೇಚ್ಛವಾಗಿ ಹೇಳಿ. ಗುರು ಕಾಂಬಿನೇಷನಲ್ಲಿ ಬಂದಿರತಕ್ಕಂಥದ್ದು ಶಾಲೆ ಅಂತ ತೋರಿಸುತ್ತೆ. ಗುರು ಮತ್ತು ಹಿರಿಯರು ಯಾರೋ ಇರ್ತಕ್ಕಂಥವ್ರು ಇದಿರುತ್ತೆ. ಚಂದ್ರ ಅವ್ರಿಗೆ ಯಾಕೋ ಮನಸ್ಸಿಲ್ಲ ಯಾರ್ದು ಅಂತ ಕೇಳೋಕ್ಕೆ, ಸುಮ್ಮನೆ ಇಟ್ಕೊಂಡಿದ್ದಾರೆ. ಒಳ್ಳೆಯದಾಗಲಿ. ನಮಸ್ಕಾರ,
ಹಲೋ, ನಮಸ್ಕಾರ ಸರ್.
ಹೇಳಿ.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ.
Very good.
Sir, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಸರ್, ನಮ್ಮ ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿ date of birth.
Date of birth 17/9/1996 sir. 1996.
1986?
96 sir, 96.
96, 96.
ಹೌದು ಸರ್. ಹಾಂ, 7/9/96, 1996.
ಸಮಯ ಹೇಳಿ. ಏನು?
ಸಮಯ ಬಂದು ಬೆಳಗ್ಗೆ 11:46 AM. 46.
11:46. ಹುಟ್ಟಿದ ಊರು ಹೇಳಿ Sir.
11:46. 11:46 AM. Place of 11:46 AM.
ಹಾಕಾಯ್ತು sir, ಹೇಳಿ ಊರು ಹೇಳಿ.
ಊರು ಬೆಂಗಳೂರು ಸರ್.
11:46 ಹಾಕಾಗಿದೆ.
ಹೌದು ಸರ್.
ಬೆಳಿಗ್ಗೆ ಅಂತ ಹೇಳಿದ್ರಲ್ಲ.
ಹೌದು ಸರ್.
ತುಲಾರಾಶಿ, ವಿಶಾಖ ನಕ್ಷತ್ರ.
ಹೌದು ಸರ್. ಹೌದು ಸರ್.
ಸೊ ಕೊಟ್ಟಿರ್ತಕ್ಕಂಥದ್ರಲ್ಲಿ ಫಸ್ಟ್ ಕಸ್ಬಿಂದ ನೋಡ್ಕೊಂಬರ್ತೀನಿ. 4 ಸ್ವಲ್ಪ ವಿಳಂಬ, ಇದು ವಿಳಂಬ ಜಾಸ್ತಿ.
ಸರಿ.
4 ಬರಬಾರ್ದು ಯಾವಾಗಲೂ ಕೂಡ. ಫೋರ್ತ್ ಹೌಸು ಏನಾದ್ರು ನೀವು ಮದುವೆ ಮಾಡಿದ್ರು ಕೂಡ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇರುತ್ತೆ. ಡೈರೆಕ್ಟ್ ಮದುವೆಗೆ ಹೋಗಿ, ನನ್ನ ಪ್ರಕಾರ ಡೈರೆಕ್ಟ್ ಮದುವೆಗೆ ಹೋಗಿ. Loss of interest, low interest in marriage ಅಂತ ಹೇಳುತ್ತೀವೆಲ್ಲ, ಅದು ಬೇರೆ ರೆಟ್ರೋಗ್ರೇಡ್ ಬೇರೆ ಆಗಿದೆ. ಲಾಸ್ಟಲ್ಲಿ ಸಿಂಗಲ್ ಬೇರೆ ಇದೆ. ಇದು ಬ್ಲೂ ಲೋ ಇಂಟ್ರೆಸ್ಟ್ ತೋರಿಸುತ್ತೆ, ಸ್ವಲ್ಪ ಟಫ್ ಇದೆ. ಇದು ಓವರಾಲ್ ಲೆವೆಲ್. ಸದ್ಯಕ್ಕೆ ಯಾವಾಗ ಆಗುತ್ತೆ ಅಂತ ನೋಡ್ತಕ್ಕಂಥದ್ದು ನೆಕ್ಸ್ಟು. ದಶ 2030ವರೆಗೂ ಶನಿ, 2025 ಜುಲೈವರೆಗೂ ಮಂಗಳ. ಮಂಗಳ ನೋಡೋಣ. ಮಂಗಳ 4 3 ಇಲ್ಲ. ರಾಹು 11 9, ಎಸ್ ರಾಹು ಕೊಡ್ತಾನೆ. 2025 ಜುಲೈ ಆದಮೇಲೆ ಅದರೊಳಗಡೆ ಶುಕ್ರ. 2026 ಅಕ್ಟೋಬರ್ ಒಳಗಡೆ ಮದುವೆ, ಅಕ್ಟೋಬರ್ ಒಳಗಡೆ ಮದುವೆ. ಅಲ್ಲಿ 7 8 ಕಾಂಬಿನೇಷನ್ ಬರ್ತಾಯಿದೆ ಅಂತರ್ಭುಕ್ತಿಲಿ. ಅಕ್ಟೋಬರ್ ಒಳಗಡೆ ಮದುವೆ, ಒಳ್ಳೆಯದಾಗಲಿ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸ್ಲೋ ಇರುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್.
ಹೇಳಿ.
ಸರ್ ನಮಸ್ತೆ. ನಮ್ಮ ಹೆಸರು ಸರ್. ಸರ್ ನಮ್ಮ ಹೆಸರು ಚಂದ್ರಪ್ಪ ಅಂತ sir. 1/6/73 sir date of birth.
ಒಂದು
1/6/73 sir.
ಸಮಯ
ಬೆಳಿಗ್ಗೆ 12:27 ಸರ್.
12 ಗಂಟೆ
27 ನಿಮಿಷ ಸರ್.
ಮಧ್ಯಾಹ್ನ.
ಹ್ಞೂ ಸರ್.
ಮಧ್ಯಾಹ್ನ
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಕೋ. ಹುಟ್ಟಿದೂರು?
ಸರ್ ನಮ್ಮದು ಸರ್ ಭದ್ರಾವತಿ ಸರ್.
ಭದ್ರಾವತಿ. ಏನು ಪ್ರಶ್ನೆ?
ಇಲ್ಲ ಸರ್, ನಾವು ಮದುವೆ ಆಗಿ 12 ವರ್ಷ ಸರ್, ಮಕ್ಕಳಾಗಿಲ್ಲ ಸರ್.
ನಿಮ್ಮ ಒಂದರಲ್ಲೇ ನೋಡಬೇಕಾ ನಾನು? ಪ್ರಶ್ನಾಶಾಸ್ತ್ರಕ್ಕೆ ಹೋಗಿರೋ ಕರೆಕ್ಟಾಗಿ ಹೇಳ್ತಾ ಇದ್ದೆ ಅಲ್ವಾ?
ಹ್ಞೂ ಸರ್.
ನೀವು ಹಿಂಗೆ ಹಾಕಿದ್ರೆ ನಾನು ಹೇಳೋಕ್ಕೆ ಕಷ್ಟ.
ಅದೇ ಸರ್, ಮದುವೆ ಆಗಿ ಸರ್ ನಮಗೆ 12 ವರ್ಷ ಸರ್. ಈಗ 2012ರಲ್ಲಿ.
ಈಗ ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು. ನಮ್ಮ ಪ್ರೋಗ್ರಾಮ್ ನೀವು ಸರಿಯಾಗಿ ನೋಡಿಲ್ಲ, ಇದು ಇದರಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ ಅಷ್ಟು ಕರೆಕ್ಟಾಗಿ. ಇಬ್ಬರದು ಚೆಕ್ ಮಾಡಬೇಕು. ಇದರಲ್ಲಿ ಚೈಲ್ಡ್ ಬರ್ತು ಸದ್ಯಕ್ಕೆ ನಿಮ್ದು ನೋಡ್ಬಿಟ್ಟು ಹೇಳ್ತೀನಿ ಅಷ್ಟೇ.
ಹಾಂ ಸರ್.
ನಿಮ್ಮ ಅವ್ರದ್ದು ಎರಡೂ ಸೇರಿಸಿ ಬರಬೇಕಲ್ವ? ಇಲ್ಲಿ ಕೊಟ್ಟಿರ್ತಕ್ಕಂಥ ಕಸ್ಪಲ್ಲಿ ಇದೆಯಾ ಇಲ್ವೋ ನೋಡ್ತೀನಿ.
ಅದೇ ಸರ್, 20
ಕಸ್ಪು 5
ಸರ್, ನಮ್ಮ ಮನೆಯಲ್ಲಿ ಸರ್ 24/12/2070 1072 ಸರ್, 1972.
ಒಂದನ್ನು ಮಾತ್ರ ತಗೊಳ್ತೀನಿ ಒಬ್ರಿಗೆ. ಅದ್ರ ಬದಲು ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ ಅಂತ ಅದಕ್ಕೆ ಹೇಳೋದು ನಿಮಗೆ.
ಹ್ಞೂ ಸರ್. ಆಯ್ತು ಸರ್.
Difficulties in child birth.
ಹಾಂ sir.
Child birth difficulty sir, ಕಷ್ಟ ಇದೆ.
ಹ್ಞೂ sir.
Result okay, child birth difficulty ಅಂತ ತೋರಿಸುತ್ತೆ.
ಅದು ಮುಂದೆ ಪರಿಹಾರ ಏನು ಮಾಡೋದು ಸರ್?
ಚೈಲ್ಡ್ ಬರ್ತಲ್ಲಿ ಪರಿಹಾರ 12 ವರ್ಷದಲ್ಲೇ ಎಲ್ಲ ಮಾಡ್ಕೊಂಡಿರ್ತೀರಲ್ರಿ, ಎಲ್ಲ ನಾಗದೋಷ ಎಲ್ಲ ದೋಷ ಎಲ್ಲ ಹಾಕಿರ್ತೀರಲ್ಲ, ಮಾಡಿಲ್ವಾ?
ಹ್ಞೂ ಸರ್. ಮಾಡಿ ಸರ್.
ಯಾಕಾಗಿಲ್ವ ಅಂತ ಅವ್ರನ್ನ ಕೇಳಿ, ನನ್ನೇ ಕೇಳ್ತೀರಾ?
ಹ್ಞೂ ಸರ್, ಸುಮ್ಮನೆ sir.
Low success in child birth ಇಲ್ಲ. ಶನಿ ಚೈಲ್ಡ್ ಬರ್ತ್ ಇಲ್ಲ, ಯಾವುದ್ರಲ್ಲಾರು ಇದೆಯಾ ಹುಡುಕ್ತೀನಿ.
ಹೌದಾ ಸರ್?
Very bad in child birth ಇಲ್ಲ ನಿಮ್ಮ ಜಾತಕದಲ್ಲಿ. ನೆಕ್ಸ್ಟ್ ಇದರಲ್ಲಿ low success in child birth ಇದು ಇಲ್ಲ, ಎರಡನೇ ಗ್ರಹನೂ ಇಲ್ಲ.
ಹ್ಞೂ. ಹಾಂ.
ಮೂರನೇ ಗ್ರಹ bad in child birth, success rate ಇಲ್ಲ. ಚಂದ್ರ ಎಲ್ಲ ಬ್ಯಾಡ್ ಹಿಟ್ ಆಗಿದೆ, ಬ್ಯಾಡ್ ಇನ್ ಚೈಲ್ಡ್ ಬರ್ತ್. ದತ್ತುಗೋಗಿ IVR IVF ಹೋಗ್ಬೋದು ಅಂತಂದರೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು. ಇಲ್ಲ, ಲೋ ಸಕ್ಸಸ್ಸು ಬ್ಯಾಡ್ ಯಾವುದೂ ಇಲ್ಲ, ಎಲ್ಲ bad bad bad, low success low success. ಎಲ್ಲೂ 5 ಹಿಟ್ಟಾಗಿಲ್ಲ. ಇಲ್ಲಿ 5 ಅಥವಾ 9 ಹಿಟ್ಟಾಗಿದೆ ನೋಡಬೇಕು, ಅದಾದ್ರು ರಿಪೀಟ್ ಆಗಬೇಕು. ಇಲ್ಲಿ ಒಂದೇ ಕಡೆ ರಿಪೀಟ್ ಆಗಿದೆ ಇದು, ಆದರೆ ಇಲ್ಲಿ 10 ಹಿಟ್ಟಾಗಿದೆ ಚೈಲ್ಡ್ ಬರ್ತ್ಗೆ. ಎಲ್ಲಿ ನೋಡಿದ್ರು red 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 red. ಪರಿಹಾರ ಕಷ್ಟ ಇದಕ್ಕೆ, ಪ್ರಶ್ನಾಶಾಸ್ತ್ರದಲ್ಲಿ ಟ್ರೈ ಮಾಡ್ಬೋದಾಯ್ತು. ಮುಂದಿನ ಕರೆಗೋಣ. ನಮಸ್ಕಾರ,
ಹಾಂ, ನಮಸ್ತೆ ಸರ್.
ಹೇಳಿ.
ನಂದು ಮೊಮ್ಮಗಳದ್ದು ಒಂದು ರಾಶಿ ಅದು ವಿದ್ಯಾಭ್ಯಾಸದ ಕೇಳಲಿಕ್ಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ನಮಗೆ ಅದು ಡೇಟ್ ಆಫ್ ಬರ್ತ್ ಹೇಳ್ತೇನೆ, 14-5-2013.
ಓಕೆ ಓಕೆ. ಸಮಯ?
ಸಮಯ 4:40 ಸಂಜೆ.
ಹುಟ್ಟಿದೂರು?
ಉಡುಪಿ.
ಉಡುಪಿ. 14 ಮೇ 2013.
ಹೌದು.
ಸದ್ಯಕ್ಕೆ ಮಿಥುನ ರಾಶಿ, ಆರ್ದ್ರ ನಕ್ಷತ್ರ, 4ನೇ ಪಾದ. 2031ವರೆಗೂ ಗುರು ದಶ ನಡೀತಾ ಇದೆ. ಗುರು ಕಾಂಬಿನೇಷನಲ್ಲಿ 9 1. ಓವರಾಲ್ ಎಜುಕೇಷನಲ್ಲಿ ಗುರು ಹೇಗಿದೆ ನೋಡೋಣ. ಈಗ ಎಷ್ಟನೇ ಕ್ಲಾಸ್? 8 9?
ಈಗ 6.
6, ಇನ್ನೂ 6ರಲ್ಲಿದ್ದಾರೆ. ಓಕೆ, ಸ್ವಲ್ಪ ಗುರುದಶ ಸ್ವಲ್ಪ ಲೋ ಸಕ್ಸಸ್ ತೋರಿಸುತ್ತೆ, ಅಷ್ಟು ಸ್ಟ್ರಾಂಗ್ ಇಲ್ಲ ಎಜುಕೇಷನ್, ಫೋಕಸ್ ಗಿಕಸ್ ಎಲ್ಲ ಕಮ್ಮಿ ಇರ್ತಕ್ಕಂಥದ್ದು.
ಹೌದು.
ನೆಕ್ಸ್ಟ್ ದಶ ಇಂಪ್ರೂವ್ಮೆಂಟ್ ಇದೆಯಾ? ನೆಕ್ಸ್ಟ್ ದಶ ಚೆನ್ನಾಗಿದೆ, ನೆಕ್ಸ್ಟ್ ದಶ ಅವ್ರಿಗೆ ಎಜುಕೇಷನ್ ಚೆನ್ನಾಗಿ ಕೊಡುತ್ತೆ. ಆ ಟೈಮ್ ನೋಡ್ಬಿಟ್ಟು ಹೇಳಬೇಕು. 2031 ಆದಮೇಲೆ ಉತ್ತಮವಾಗಿದೆ, ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ. 31 ಅಂದರೆ ಇಲ್ಲಿಂದ 6 ವರ್ಷ, 6 standard plus 6 12, second PUC ಆದಮೇಲೆ ಅಲ್ಟಿಮೇಟು. ಶನಿ ದಶದಲ್ಲಿ ಅಲ್ಟಿಮೇಟ್ ಆಗಿರುತ್ತೆ. ಶನಿ ದಶದಲ್ಲಿ ತುಂಬ ಚೆನ್ನಾಗಿರುತ್ತೆ. 80% ಇದೆ, 1 8 ಇದ್ದರೂ ಕೂಡ ಇಂಜಿನಿಯರಿಂಗು ಮೆಡಿಕಲ್ ಲೈನೋ ಮಾಡೋ ಸಾಧ್ಯತೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಬ್ಯಾಡ್ ಇನ್ ಎಜುಕೇಷನ್ನು ಅದು ಕನ್ವರ್ಟ್ ಮಾಡ್ಕೋಬೋದು. ಮುಂದಿನ ಕರೆಗೋಣ.
ನಮಸ್ಕಾರ ಗುರುಗಳೇ.
ಹೇಳಿ,
ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಯಾರ್ದು
ನಮ್ಮ ಮಗಂದು.
ಡೇಟ್ ಆಫ್ ಬರ್ತಾ?
ಹಾಂ, 26.
26
26 ಜುಲೈ.
ಜುಲೈ.
91.
ಸಮಯ?
12:23. ಹುಟ್ಟಿರೋದು ಬೆಂಗಳೂರಲ್ಲಿ.
12:23 ಮಧ್ಯಾಹ್ನನ?
ಮಧ್ಯಾಹ್ನ.
ಬೆಂಗಳೂರು. ಓಕೆ. 26 ಜುಲೈ 1991, ಸಿಂಹ, ಸಾರಿ, ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ, ಸರಿನಾ?
ಹಾಂ. ಹಾಂ, ಸರಿ ಸರ್.
ಕಸ್ಬು ನೋಡೋಣ. ಏಳನೇ ಕಸ್ಬು 10 11, 10 11 ಬಂದರೆ ಸ್ವಲ್ಪ ಮ್ಯಾರೇಜಲ್ಲಿ ಡೆಬೆಕಲ್. 2 7 9 ಇಲ್ಲ ಕಸ್ಬಲ್ಲಿ. ಇಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಇಲ್ಲಿ ಡಿಲೇ ಇನ್ ಮ್ಯಾರೇಜ್ ಅಂತ ಕೊಡುತ್ತೆ. ಮೊದಲನೇ ಮ್ಯಾರೇಜ್ ನೋಡ್ತಾ ಇರೋದಾ?
ಹೌದು.
ಅವ್ರಿಗೆ ಲೆಸ್ ಇಂಟ್ರೆಸ್ಟ್ ಇನ್ ಮ್ಯಾರೇಜು ಕೂಡ ಇರುತ್ತೆ. ಏನು ಮಾಡೋದು? ಇದೇ problem, delay in marriage, less interest in marriage, ಇದೆಲ್ಲ ಹೇಳ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಕಸ್ಬು ಕರೆಕ್ಟ್ ಟೈಮ್ ಇದ್ದರೆ ಅದು ಕರೆಕ್ಟ್ ಹೇಳ್ಬಿಡುತ್ತೆ. ದಶಾಭುಕ್ತಿ ಟ್ರೈ ಮಾಡ್ತೀವಿ, ಸೆಕೆಂಡ್ಗೆ ಹೋಗ್ತೀವಿ. ಈಗ ದಶಾಭುಕ್ತಿಲಿ ಏನಾದ್ರು ಆಫರ್ಗಳಿದಾವ ಅಂತ ಅದನ್ನು ನಾವು ಟೈಮ್ ಲೈನ್ಸ್ ಅಂತೀವಿ. ಅದು ಯೋಗ, ನಾನು ನೋಡಿದ್ದು ಯೋಗ, ಈಗ ನೋಡ್ತಾ ಇರೋದು ಯೋಗದಲ್ಲಿ ಟೈಮ್, ಗುಡ್ ಟೈಮ್. 2025 ನವೆಂಬರ್ವರೆಗೂ ಶುಕ್ರ ಮದುವೆ ಕೊಡುತ್ತೆ ಬಲವಂತದಿಂದ. ಬಲವಂತದಿಂದ ಹಿರಿಯರು ಫೋರ್ಸ್ ಮಾಡಬೇಕು, ಯಾಕಂದರೆ ರೆಟ್ರೋಗ್ರೇಡ್ ಕೇತು ಇರೋದ್ರಿಂದ ಅದು ಕೂಡ ಸ್ವಲ್ಪ ಹಿಂದಿಂದೆ ಬರುತ್ತೆ. ಜಾತಕ ನೋಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಶೀಘ್ರವಾಗಿ ಮಾಡಿ. ಯಾಕಂದರೆ ಕಾಂಬಿನೇಷನಲ್ಲಿ ಮ್ಯಾರೇಜ್ ಅಂತ ತೊಗೊಂಬಂದಾಗ ಪಾಸಿಟಿವ್ ಕಾಂಬಿನೇಷನ್ ಬರೀ 9 ಕೂತಿದೆ ಜಾಸ್ತಿ. 9 ಅಂದರೆ ಹಿರಿಯರ ಒತ್ತಡ ಅಂತ ಹೇಳ್ತೀವಿ. ಆ 9 ಕಾಂಬಿನೇಷನ್ ಬಂದು ಕೇತುವಿಂದನೇ ಬಂದಿರತಕ್ಕಂಥದ್ದು ಒಂದು, ಇನ್ನೊಂದು ಬಂದಿರತಕ್ಕಂಥದ್ದು 1 2 3 4. ಓಕೆ, 9 9 9 9. ಓಕೆ, 1 2 3 ಕೇತುವಿಂದನೇ ಜಾಸ್ತಿ ಬಂದಿದೆ. ಕೇತುವಿನ ಆರಾಧನೆ, ಗಣಪತಿ ಆರಾಧನೆ ಮಾಡಿದ್ರೆ ಅವರು ಶೀಘ್ರವಾಗಿ ಮೈಂಡು ಫಿಕ್ಸ್ ಆಗುತ್ತೆ. ಸದ್ಯಕ್ಕೆ ಟೈಮ್ ತುಂಬ ಚೆನ್ನಾಗಿದೆ ನವೆಂಬರ್ ಒಳಗಡೆ. ಮುಂದಿನ ಕರೆಗೆ ಹೋಗೋಣ.
ಹಲೋ, ನಮಸ್ತೆ ಗುರುಗಳು.
ಹೇಳಿ. ಹೇಳಿ, ಯಾರ ಬಗ್ಗೆ ಕೇಳಬೇಕು ಬೇಗ ಬೇಗ?
ನನ್ನ ಬಗ್ಗೆನೇ ಕೇಳೋದಿತ್ತು.
ಹಾಂ, ಡೇಟ್ ಆಫ್ ಬರ್ತಾ, ಪ್ರಶ್ನೆಶಾಸ್ತ್ರನಾ?
Date of birth
ಹಾಂ, ಡೇಟ್ ಹೇಳಿ ಬೇಗ ಬೇಗ.
27/04/1991,
ಸಮಯ?
2:32 PM.
ಹುಟ್ಟಿದೂರು?
Belgaum district, Belgaum district ಅಂತ.
ಪ್ರಶ್ನೆ?
ಕರಿಯರು, ಓದೋದು, ಹೈಯರ್ ಸ್ಟಡೀಸು.
ಓಕೆ, ಈಗ ನಿಮ್ಮ ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿ, ಹುಟ್ಟಿರೋದು ಕನ್ಯಾ ರಾಶಿಯಲ್ಲಿ ಚಿತ್ತಾ ನಕ್ಷತ್ರ 1ನೇ ಪಾದ.
ಹೌದು, ಕರೆಕ್ಟ್ ಇದೆ.
ಗುರುದಶ ನಡೀತಾ ಇದೆ. ಗುರುದಶೆಯಲ್ಲಿ 2025 ಅಕ್ಟೋಬರ್ಗೂ ಶುಕ್ರಭುಕ್ತಿ. Guru does it show higher studies ಸ್ವಲ್ಪ ಯಾಕೋ ಟಫ್, ಹಿಂದೆ ಮುಂದೆ ಕನ್ಫ್ಯೂಷನ್ ಇದ್ದೀರಾ. Shukra is showing higher studies of 9. Yes, definitely ಮಾಡ್ಬೋದು. ಇಂಡಿಯಾದಲ್ಲಿ ಮಾಡಬೇಕಾ, ಅಬ್ರಾಡಲ್ಲಿ ಮಾಡಬೇಕಾ?
ಇಲ್ಲೇ ಸರ್, ಸ್ಟೇಟ್ ಸರ್ವಿಸಲ್ಲಿ ಹೋಗಬೇಕಂತಿದೆ.
ಇಲ್ಲಮ್ಮ,
ಸ್ಟೇಟ್ ಸರ್ವಿಸ್, ಗೌರ್ಮೆಂಟ್ ಸರ್ವಿಸಲ್ಲಿ.
ಮಾಡ್ಬೋದು. ಹೈಯರ್ ಸ್ಟಡೀಸ್ ಡೆಫಿನೆಟ್ಲಿ ಹೋಗ್ಬೋದು. ನಿಮಗೆ 2025 ಅಕ್ಟೋಬರ್ಗೂ ಟೈಮ್ ಇದೆ. 2025 ಅಕ್ಟೋಬರ್ಗೂ ಟೈಮ್ ಇದೆ. ಅಲ್ಲಿ ಒಳಗೆ ರಿಜಿಸ್ಟರ್ ಆಗಿ ಮಾಡ್ಬೋದು. ಓಕೆ, ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ. ಜ್ಯೋತಿಷ್ಯ ಕಲೀರಿ. The biggest education of all education, master of education ಅಂತ ಕರಿತೀವಿ. ಪ್ಲ್ಯಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ತಿಳ್ಕೊಬೋದು. ಎಜುಕೇಟೆಡ್ ಆಗಿರೋರು ಇಂಥವರೆಲ್ಲ ಯಾರ್ಯಾರು ಮಾಸ್ಟರ್ ಮಾಡೋರು first learn Nakshatra Nadi, the ultimate subject on the planet earth. ಈ ಥರ ಸಬ್ಜೆಕ್ಟ್ನ thrilling subject, accurate subject, perfect subject ಎಲ್ಲೂ ಸಿಗಲ್ಲ. ಕಾಂಪೌಂಡ್ರ್ ಹತ್ರ ಹೋಗಿ ಮೋಸ ಹೋಗಿ ಜ್ಯೋತಿಷ್ಯದ ಮೇಲೆ ನಂಬಿಕೆ ಕಳ್ಕೊಬೇಡಿ. ತುಂಬ ಜನ ಜ್ಯೋತಿಷ್ಯದ ಮೇಲೆ ನಂಬಿಕೆ ಕಳ್ಕೊಂಡ್ರು ರೀಸನ್ ಏನಕ್ಕೆ ಅಂದರೆ, ಅವ್ರು ಏನೋ ಭರವಸೆ ಕೊಡ್ತಾರೆ, ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡ್ಕೊಳ್ತಾರೆ. ಆದರೆ ಶಾಸ್ತ್ರ ಹಾಳಾಗ್ತಾಯಿದೆ. ಯಾರ್ಯಾರು ಹೊಟ್ಟೆಪಾಡು ಮಾಡ್ಕೊಳ್ತಾ ಇದ್ದಾರೋ ಅದರಿಂದ ಶಾಸ್ತ್ರ ಹಾಳಾಗ್ತಾಯಿದೆ. ಅದಕ್ಕೆ ನಾನು ಏನೇ ಮಾತಾಡಿದ್ರು ಏನೇ ಬೈದರೂ ಕೂಡ ಯಾರೂ ನನ್ನ ಹತ್ರ ಬರಲ್ಲ. ಯಾಕಂದರೆ ಅವ್ರ ಮನಸ್ಸಾಕ್ಷಿ ಹೇಳುತ್ತೆ ನಾವು ಸರಿಯಾಗಿ ಹೇಳ್ತಾ ಇಲ್ಲ. ಡ್ರೆಸ್ ಅವ್ರ ಹತ್ರ ಹೋಗಬೇಡಿ. ಈ ಡ್ರೆಸ್ ಹಾಕ್ಕೊಂಡಿರೋರು ಅಷ್ಟು ಕೆಟ್ಟವರು ಇಲ್ಲ. ಡ್ರೆಸ್ ಹಾಕ್ಕೊಂಡ್ಮೇಲೆ ಅವರು ಸನ್ಯಾಸಿಗಳ ಸಮಾನ. ಭವಿಷ್ಯ ನುಡಿಬಾರ್ದು. ಭವಿಷ್ಯ ವ್ಯವಹಾರಿಕವಾಗಿರ್ತಕ್ಕಂಥದ್ದು ತಲೆಯಲ್ಲಿಟ್ಕೊಳ್ಳಿ. ಭವಿಷ್ಯ ಅನ್ನೋದು ವ್ಯವಹಾರಿಕ. ಕಾವಿ ಹಾಕ್ಕೊಂಡು ಜ್ಯೋತಿಷ್ಯ ಹೇಳ್ತಕ್ಕಂಥವ್ನು ಯಾರು ಇದ್ದರೆ ಕಪಟ. ಯಾಕಂದರೆ ಹೇಳಂಗಿಲ್ಲ ಶಾಸ್ತ್ರದಲ್ಲಿ. If you become a saint, you should never tell anything. That is spirituality. ಸ್ಪಿರಿಚುವಲಲ್ಲಿ ಬಟ್ಟೆ ಹಾಕ್ಕೊಂಡು, ಎಸ್ಪೆಷಲಿ ಆರೆಂಜು ಅಥವಾ ಕಾವಿ ಯಾವುದೇ ಇರ್ಬೋದು, you should never tell about any prediction. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.